Hello everyone, welcome to my channel SOWMYAvlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡೋಕ್ಕೆ ಹೊರಟಿರೋದು ನನ್ನ daily routine with my third 3-month old baby. So without further ado, let's get started with the video.
So morning ನಾನು ಮಾರ್ನಿಂಗ್ ಒಂದು ಲೋಟ ಬಿಸಿ ಹಾಲು ಕುಡಿದ್ಬಿಡ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಡ್ರೈ ಫ್ರೂಟ್ಸು, ಸೊ ಎಲ್ಲ ಕೈಂಡ್ ಆಫ್ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಪುಡಿ ಮಾಡ್ತೀವಿ. ಆ್ಯಂಡ್ ನೈಟ್ ಅದನ್ನು ತುಪ್ಪದಲ್ಲಿ ನೆನೆ ಹಾಕ್ಕೊಂಡು ಮಾರ್ನಿಂಗ್ ಅದನ್ನೇ ತಿನ್ನಬೇಕು. ಸೊ ಅದು ತುಂಬ ಸ್ಟ್ರೆಂಥನ್ ಕೊಡುತ್ತೆ ನಮಗೆ ಬಾಡಿಗೆ. ನಾವು ಬ್ರೆಸ್ಟ್ ಫೀಡ್ ಮಾಡ್ತೀವಲ್ವ, ಸೊ that calcium ಸ್ವಲ್ಪ ಕಡಿಮೆ ಆಗಿರುತ್ತೆ ನಮಗೆ. ಹಾಗಾಗಿ so that is helpful. And ನೀವಿಲ್ಲಿ ನೋಡ್ತಾ ಇರ್ಬೋದು, ನಂದು ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಸ್ವಲ್ಪ ಹೊತ್ತು ಅವಳನ್ನ ಆಡಿಸ್ತೀನಿ ಆ್ಯಂಡ್ ಸ್ವಲ್ಪ ಡೈಪರ್ ಫ್ರೀ ಟೈಮ್ ಕೊಡ್ತೀನಿ. ಸೊ ಅವಳು ಒಂದು 10 ಹಂಗೆ ಎದ್ದೊಳ್ತಾಳೆ ಆ್ಯಕ್ಚುಲಿ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಅಜ್ಜಿಯವರು. ಸೊ ಅವಳಿಗೆ ಮುತ್ತಜ್ಜಿ ಆಗಬೇಕು, ಅವರು ನನಗೆ ಬಾಣಿತನ ಮಾಡೋದಕ್ಕೆ ಅಂತಲೇ ಬಂದಿದ್ದಾರೆ. ಆ್ಯಂಡ್ ಸೊ ನಾನು ನಂದು ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾಗ ಸೊ ಅಜ್ಜಿ ನನಗೆ ಹೆಲ್ಪ್ ಮಾಡ್ತಾರೆ ಅವ್ರನ್ನ ನೋಡ್ಕೊಳ್ಳೋದಕ್ಕೆ. ಸೊ ಇಲ್ಲಿ ಒಂದೇ ಫ್ರೇಮಲ್ಲಿ 4 ಜನ್ರೇಷನ್ಸ್ನ ನೋಡ್ಬೋದು. ಈ ಥರ ನೋಡೋದಕ್ಕೆ ಈಗಿನ ಕಾಲದಲ್ಲಿ ಸ್ವಲ್ಪ ರೇರ್ ಅಂತಲೇ ಹೇಳ್ಬೋದು. ಸೊ I am blessed ಅಂತಲೇ ಹೇಳ್ಬೋದು. ಸೊ ಈ ಟೈಮಂತೂ ನಾನು ತುಂಬ ಎಂಜಾಯ್ ಮಾಡ್ತೀನಿ. ಸೊ ನನಗಮ್ಮ, ಅವರಮ್ಮ ಆ್ಯಂಡ್ ನನ್ನ ಮಗಳು, ಸೊ ಅದೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಅವಳಿಗೆ ಒಂದು 11 ಹಂಗೆ ನಾನು ಎಣ್ಣೆ ಸ್ನಾನ ಮಾಡಿಸ್ಬಿಡ್ತೀವಿ. ಸೊ ಅಜ್ಜಿನೇ ಮಾಡಿಸ್ತಾರೆ ಎಣ್ಣೆ ಸ್ನಾನನ. ಸೊ ಮಾಡಿಸ್ಬಿಟ್ಟು ನಾವು ಅವಳನ್ನ 11, 11:30 ಹಾಗೆ ತೊಟ್ಲಿಗೆ ಹಾಕ್ಬಿಡ್ತೀವಿ. ಸೊ ಹಾಕಿ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಬಿಟ್ಬಿಡ್ತೀವಿ. ಸೊ ಈ ಥರ ಅಜ್ಜಿ ಅವಳಿಗೆ ತೂಗ್ತಾರೆ. ಸೊ ಮೋಸ್ಟ್ ಆಫ್ ಕೇರ್ ಅವಳನ್ನ ನೋಡ್ಕೊಳ್ಳೋದೆಲ್ಲ ಅಜ್ಜಿನೇ ನೋಡ್ಕೊಳ್ಳೋದು. ಸೊ ಯಾ, ಇದಾದಮೇಲೆ ಸೊ ಮಧ್ಯಾಹ್ನ ನನಗೊಂದು ಲವ್ ಲ್ಯಾಪಿಂದ ಪಾರ್ಸೆಲ್ ಇತ್ತು. ಆ್ಯಂಡ್ ಯಾವುದಿದು ರಾಕರ್ನ ಆರ್ಡರ್ ಮಾಡಿದ್ದೆ ಅವಳಿಗೆ ಬೇಕು ಅಂತ ಹೇಳ್ಬಿಟ್ಟು. ಸೊ ಮೇಲ್ಗಡೆ ನಾನು ಅವಳಿಗೆ ಕ್ರೆಡಲ್ ಇಟ್ಕೊಂಡಿದ್ದೀನಿ. ಸೊ ಕೆಳಗಡೆ ಬಂದಾಗ ತೊಡೆ ಮೇಲೆಲ್ಲ ಹಾಕ್ಕೊಳ್ಳೋಕ್ಕಾಗಲ್ಲ ತುಂಬ ಹೊತ್ತು ಅಂತ ಹೇಳ್ಬಿಟ್ಟು ರಾಕರ್ ಇದ್ದರೆ ಚೆನ್ನಾಗಿರುತ್ತೆ, so that she can play with it ಅಂತ ಹೇಳಿ ರಾಕರ್ನ ತರಿಸ್ದೆ. ಸೊ ಇದೆಲ್ಲ ಅಸೆಂಬಲ್ ಮಾಡಿದ್ವಿ ಮಧ್ಯಾಹ್ನ. ಇದಾದಮೇಲೆ ಈ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮಟೀರಿಯಲ್ಲು ತುಂಬ ಸ್ಟಡಿ ಆಗಿದೆ. 3 ಸ್ಟೇಜಸ್ ಆಫ್ ಬ್ಯಾಕ್ ರೆಸ್ಟ್ ಇರುತ್ತೆ ಇದಕ್ಕೆ. ಲಾಸ್ಟ್ ಸ್ಟೇಜು ನಾನು ಜಾಸ್ತಿ ಯೂಸ್ ಮಾಡ್ತೀನಿ because ಮಕ್ಳಿಗೆ ಯಾವಾಗ್ಲೂ ಇನ್ಫ್ಯಾಂಟ್ಸ್ ಆ್ಯಕ್ಚುಲಿ ಸ್ಟ್ರೇಟ್ ಹಾರಿಸಾಂಟಲ್ ಆಗಿ ಮಲ್ಕೋಬೇಕು. ಸೊ ಹಾಗಾಗಿ ಅವನ್ನ ಇನ್ಕ್ಲೈನ್ಡ್ ಪೊಸಿಷನಲ್ಲಿ ಇರಬಾರ್ದು. ಸೊ ಹಾಗಾಗಿ ಆ ಥರನೇ ಇಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಪಾಪನ ಕೂರಿಸಿದ್ದೀನಿ ಆಲ್ರೆಡಿ. ಅವಳು ಎಂಜಾಯ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ಇದು ವೈಬ್ರೇಷನ್ ಕೂಡ ಇದೆ ಆ್ಯಂಡ್ ಮ್ಯೂಸಿಕ್ ಕೂಡ ಇದೆ. ಸೊ ವೈಬ್ರೇಷನ್ ಚೆನ್ನಾಗಿ ವೈಬ್ರೇಟ್ ಆಗುತ್ತೆ ಆ್ಯಂಡ್ ಮಟೀರಿಯಲ್ ಹೆವಿ ಸ್ಟರ್ಡಿ ಆಗಿದೆ. ಲುಕ್ಕು ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಟಾಯ್ ಬಾರು ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಅಟ್ರಾಕ್ಟಿವ್ ಟಾಯ್ಸ್, ಕಲರ್ಸ್ ಎಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. And she is enjoying literally. So ಅವಳನ್ನ ನಾನು ಮೇಲಿಂದ ಕರ್ಕೊಂಡು ಬಂದ ತಕ್ಷಣವೇ ಹಾಕ್ಬಿಡ್ತೀನಿ ರಾಕರ್ಗೆ. ಅವಳು ಮೋಸ್ಟ್ ಇದರಲ್ಲಿ ಇರೋದಕ್ಕೆ ಇಷ್ಟಪಡ್ತಾಳೆ, ಬಟ್ ಜಾಸ್ತಿ ಹೊತ್ತು ಏನು ಕೂರಿಸೋದಿಲ್ಲ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ವ್ಲಾಗ್ ಎಂಡ್ ಮಾಡೋಕ್ಕಾಗಲಿಲ್ಲ ಆವತ್ತಿನ ದಿನ. ಸೊ ನೆಕ್ಸ್ಟ್ ಡೇ ನಾನು ಒಂದು ಫುಡ್ ರೆಸಿಪಿ ಟ್ರೈ ಮಾಡ್ತಾ ಇದ್ದೆ.
ಟ್ರೈ ಮಾಡ್ತಾ ಇದ್ದೀನಿ. ಸೊ ಪನ್ನೀರ್ ಬಟರ್ ಮಸಾಲ. ಸೊ ಹೇಗೆ ಆಗುತ್ತೆ ನೋಡೋಣ. Without further, let's get started with the video.
ಇಲ್ಲಿ ಆನಿಯನ್ ಮತ್ತು ಟೊಮೆಟೊನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಪನ್ನೀರ್ ಮತ್ತು ಬಟರ್ನು ಕೂಡ.
ಸೊ ಚಾಪಿಂಗ್ ಎಲ್ಲ ಮುಗೀತು. ಇವಾಗ ನೋಡೋಣ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. Come, let's go. So ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಸೊ ಅವ್ರು ಹೇಳ್ದಂಗೆ ಸ್ವಲ್ಪ ಗೀ ಹಾಕ್ಬಿಟ್ಟು ಇದರಲ್ಲಿ ಆನಿಯನ್ ಮತ್ತು ಟೊಮೆಟೊನ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು then mixie ಮಾಡಬೇಕಂತ ಹೇಳಿದ್ದಾರೆ. So yeah, let's get started. So already ಹಚ್ಚಿದ್ದೀನಿ. ಏನು ಹಚ್ಚಿದ್ದೀನಿ?
ಗ್ಯಾಸ್ ಹಚ್ಚಿದ್ದೀನಿ ಆಲ್ರೆಡಿ. ಸೊ ಇವಾಗ ಜಸ್ಟ್ ಬಟರ್ನ ಹಾಕ್ತಾ ಇದ್ದೀನಿ. ಇನ್ನು ಸ್ವಲ್ಪ ಬಟರ್ ಹಾಕ್ತೀನಿ, ನೋಡೋಣ ಚೆನ್ನಾಗಿ ಬರುತ್ತಾ ಅಂತ. ಬಟರ್ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ. So I'm taking ball of tomato. So ಒಂದು ಸಿಕ್ಸ್ ಟೊಮೆಟೊ ತೊಗೊಂಡಿದ್ದೀನಿ ನಾನು. And I think some more butter needed. So onion ಕೂಡ ಒಂದು ಬೌಲ್ ಆನಿಯನ್ ಹಾಕೊಂಡಿದ್ದೀನಿ. ಸೊ ತ್ರೀ ಆನಿಯನ್ಸ್ ತೊಗೊಂಡಿದ್ದೀನಿ. ಓಕೆ, ಸೊ ರ್ಯಾಂಡಮ್ ಇದೇ ಪರ್ಟಿಕ್ಯುಲರ್ ಸೈಜ್ ಇಟ್ಬೇಕಂತ ಏನು ಹೇಳಿಲ್ಲ. ಸೊ ಎಸ್, ಹಾಗೆ ಫ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ನಾವು ಸ್ವಲ್ಪ ಡೀಪ್ ಫ್ರೈನೇ ಮಾಡಬೇಕು ಆನಿಯನ್ ಮತ್ತು ಟೊಮೆಟೊನ.
ಟೊಮೆಟೊನೇ ಇರಲಿಲ್ಲ, ಇವಾಗ ಟೊಮೆಟೊ ತರಿಸ್ಬಿಟ್ಟು ಮಾಡ್ತಾ ಇದ್ದೀನಿ.
ಅದನ್ನು ಸಹ ಕ್ಯಾಮ್ರಾ ಫೇವರ್ ಹಂಗೆ ಅಂತೀಯಲ್ಲ.
ಎಸ್, ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಅವ್ರಿಗೆ ಲೈವ್ಲಿ ಆಗಿ ಕಾಣಿಸುತ್ತೆ, ರಾ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇವಾಗಂತೂ ಸಿಕ್ಕಾಬಟ್ಟೆ ಬಿಸಿಲು. ನಾನು ಮಧ್ಯಾಹ್ನ ಶೂಟ್ ಮಾಡ್ತಾ ಇದ್ದೀನಿ ಆ್ಯಂಡ್ ನೀವು ನೋಡ್ಬೋದು ಆಲ್ರೆಡಿ ಸ್ವೆಟ್ ಆಗ್ತಾನೆ ಇದ್ದೀನಿ. ಆ್ಯಂಡ್ ಇನ್ನು ಒಲೆ ಮುಂದೆ ನಿಂತ್ಕೊಂಡ್ರೆ ಕೇಳಬೇಕಾ, ಫುಲ್ಲು ಸ್ವೆಟ್ ಆಗಿಬಿಡುತ್ತೆ. ರೋಸ್ಟ್ ಆಗ್ತಾ ಇದೆ, ಸ್ವಲ್ಪ ಟೈಮ್ ತಗೊಳುತ್ತೆ tomato and onion. Okay, so ಇವಾಗ ಇದು ರೆಡಿ ಆಗಿದೆ. ಆ್ಯಂಡ್ ಸೊ ಸ್ವಲ್ಪ ತಣ್ಣಗೆ ಮಾಡಿಸ್ಬಿಟ್ಟು ಜಾರ್ಗೆ ಹಾಕ್ಬಿಡೋಣ, ಸೊ that ನಮ್ಮದು ಗ್ರೇವಿದು ಪೇಸ್ಟ್ ರೆಡಿ ಆಗುತ್ತೆ. ಓಕೆ, ಓಕೆ, ಸೊ ಆನಿಯನ್ ಮತ್ತು ಟೊಮೆಟೊದು ಪ್ಯೂರಿ ಇತ್ತಲ್ಲ, ಅದನ್ನು ಇವಾಗ ನಾನು ಬಾಣಲೆಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ, ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿದ್ದೀನಿ. Now it's time to add garam masala.
Smell ಬರ್ತಾ ಇದೆ. ಸ್ವಲ್ಪ ಉಪ್ಪು ಹಾಕ್ತೀನಿ.
So this is how it is. Paneer ಹಾಕಿದ್ದೀನಿ ಆ್ಯಂಡ್ ನಾನು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಬಟ್ ಅಷ್ಟೊಂದು ರೆಡ್ಡಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಸುತ್ತೆ ಇಲ್ಲಿ. ಆ್ಯಂಡ್ ಇವಾಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ you can see, hope ಚೆನ್ನಾಗಿ. ಸೊ ತಲೆಗೆ ಕಟ್ಕೊಂಡ್ಬಿಟ್ಟೆ ಇವಾಗ. ಆ್ಯಂಡ್ ಚಪಾತಿ ಕಲಿಸ್ತಾ ಇದ್ದೀನಿ. ಆ್ಯಂಡ್ ಸೊ ಇದಕ್ಕೆ ಸ್ಪೆಷಲಾಗಿ ಲೇಯರ್ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಗೊತ್ತಲ್ಲ ಲೇಯರ್ ಚಪಾತಿ ಹೇಗೆ ಅಂತ. ನೋಡಿ, ರೆಡಿ ಮಾಡಿ. ಎಸ್, ರೆಡಿ ಆಯಿತು. ಈಗ ನೋಡೋಣ.
ಈಗ ಅಪ್ಪಾಜಿ.
ಅಪ್ಪಾಜಿ ಟೇಸ್ಟ್ ಮಾಡ್ತಿದ್ದೆ ಫಸ್ಟ್ ಟೈಮು, ನೋಡೋಣ ಹೆಂಗೆ ಅನ್ಸುತ್ತೆ ಅಂತ. ಹೆಂಗಿದೆ?
ಅಲ್ಟಿಮೇಟ್.
ನೀನು ನೀಟಾಗಿ ತಿಂದ್ಬಿಟ್ಟು ಹೇಳು. ಸೂಪರಾಗಿದೆಯಾ?
ಹ್ಞೂ.
ಓಕೆ, ಸೊ ಅವಿಗೂ ಹಾಕೊಟ್ಟಿದ್ದೀನಿ, ನೋಡೋಣ. ಅವಿಯಲ್ಲಿ ಪಾಪು ಜೊತೆ ರಾಕರಲ್ಲಿದ್ದಾರೆ. ಸೊ ಎಸ್, ಅವಿ ಬೇಗ ಬಾ. ಸೊ ಇವಾಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ, ನೋಡೋಣ ಹೇಗಿದೆ ಅಂತ. ಚೆನ್ನಾಗಿದೆ. So first time few items missing ಇದೆ, ಬಟ್ ಸ್ಟಿಲ್ ಗುಡ್.
ಅವೇ ಬಾರಪ್ಪ ತಿನ್ನು. ಬಿಡು.
ಇದಾಗಿತ್ತು ನನ್ನ vlog. So thank you so much for watching. ಇದೇ ಥರ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ and please subscribe to my channel. Thank you.